ನೀವೆಲ್ಲ ಮಾತಾಡಿದ್ದಾರೆ.
ಒಂದೆರಡು ಮಾತಾಡ್ಬೇಕು.
ಹಲೋ, ನಮಸ್ಕಾರ. ಎಲ್ಲ ಅರ್ಜುನ್ ಅವರೆಲ್ಲ ಮಾತಾಡಿದ್ದಾರೆ. ಅದೇ ಅವ್ರ ಭಾವನೆನೇ ನನಗೂ ಇರೋದು. ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ ಸಪೋರ್ಟ್ ಬೇಕು Seetha payana ಚಿತ್ರಕ್ಕೆ. ಬಹಳ ಒಳ್ಳೆ ಒಂದು ಚಿತ್ರ, ಎಲ್ಲಾರು ಹೋಗಿ ನೋಡಿ ಆಶೀರ್ವಾದ ಮಾಡ್ಬೇಕು. ನಮ್ಮ ನಿರಂಜನ, ಐಶುನ ಬಹಳ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಕಷ್ಟಪಟ್ಟು ತುಂಬಾ ಸ್ವೀಟ್ ಆಗಿದೆ. ವೆರಿ ಗುಡ್ ಫೀಲ್ ಫಿಲಮ್. ನಿಮ್ ಸಪೋರ್ಟ್ ಯಾವಾಗ್ಲೂ ಇರ್ಬೇಕು, ಅದೊಂದು ನಾನು ಕೇಳ್ಕೊತೀನಿ.
ಆ ಮೆಸೇಜ್ ಹಾರ್ಟಲ್ಲಿ ಇದ್ಬಿಡತ್ತೆ, ಆ ಥರ ಒಂದು movie. So I wish the team all the very best. ತುಂಬ ಎಂಜಾಯ್ ಮಾಡಿದ್ವಿ.
ಈಗಾಗಲೇ ಆಲ್ರೆಡಿ ಸಕ್ಸಸ್ ಆಗಿ ಓಡ್ತಾ ಇದೆ ಅನ್ಸುತ್ತೆ. And it's very good thought. ಈಗ ಅವ್ರ ಥಾಟ್ ಎಲ್ಲ ಸಮಥಿಂಗ್ ಡಿಫ್ರೆಂಟ್ ಆಗಿದೆ ನಿಜವಾಗ್ಲೂ. ಆ ಒಂದು 20 ಮಿನಿಟ್ಸ್ ಡಿಲೇ ಇದೆ ಅಲ್ಲ, 20 ಸೆಕೆಂಡ್ಸ್, ಆ 20 minutes delay make so much difference. ನಾವು ಒಂದ್ಸಲ ಮನೆಯಿಂದ ಆಚೆ ಬರುವಾಗ ಮತ್ತೆ ಏನೋ ಮಾಡ್ತಿದ್ದೆ ಅಂತ ಹೊರಗಡೆ ಬರ್ತೀವಿ. ಆವಾಗ ಅಮ್ಮ ಇದೆ, ಯಾಕೆ ಹೊರಗಡೆ ಬರ್ತಾ ಇದ್ದೀವಿ, you have to go ಅಂತ. ಅದು ಏನೋ something is stopping, that is what God is telling. So ಆ ಒಂದು ಥಾಟ್ ಇದೆಲ್ಲ, it's very good. ಆಮೇಲೆ ಇವ್ರ ಡೈರೆಕ್ಷನ್, ನೋ ವರ್ಡ್ಸ್. ನಿಜವಾಗ್ಲೂ ಪ್ರತಿಯೊಬ್ಬ ಫಾದರು, ಒಂದು ಡಾಟರ್ ಎಮೋಷನಲ್ಲು, ಆಮೇಲೆ ಪ್ರತಿಯೊಬ್ಬ ಪೇರೆಂಟ್ಸ್ ನೋಡುವಂಥ picture, very good message and very good beautiful sweet and cute journey shows in with such a big emotional ಅನ್ನೋದು it's a fact. ತುಂಬ ಚೆನ್ನಾಗಿದೆ. Real I love the movie so much. ಎಲ್ಲರೂ ತಪ್ಪದೆ ನೋಡಬೇಕು ಇಂಥ ಒಂದು ಬ್ಯೂಟಿಫುಲ್. ಆಮೇಲೆ ಪ್ರತಿಯೊಬ್ಬರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಿರಂಜನ್ ಅವರ debut film, it is really congrats and congrats to and ಎಲ್ರಿಗೂ ಎಂಟೈರ್ ಟೀಮ್ಗೆ all the best. Thank you.
ಈ ಹುಡುಗಿ ಏನು ಮಾತಾಡಿಲ್ಲ.
ಫಸ್ಟ್ ಇವರೇ ಮಾತಾಡಿ.
Thank you.
ನೋಡಿದ್ರೆ ಎಲ್ಲಾರ ಟ್ರಾವೆಲ್ ಇದೆ, ಫಾದರ್ ಇದೆ, ಮಗಳದ್ದು ಟ್ರಾವೆಲ್ ಇದೆ, ಡಾಕ್ಟರ್ ಟ್ರಾವೆಲ್ ಇದೆ, ಆಮೇಲೆ ಸೈಡ್ ಬರ್ತಾ ಕ್ಯಾರೆಕ್ಟರ್ಸ್, ಮೌನ್ ಆಫ್ ಕ್ಯಾರೆಕ್ಟರ್ಸ್, ಅವ್ರದ್ದೆಲ್ಲ ಒಂದು ಟ್ರಾವೆಲ್. ಮನುಷ್ಯರು ಇದ್ರಲ್ಲಿ ಏನೆಲ್ಲ ಮೀಟ್ ಮಾಡ್ತೀವೋ ಎಲ್ಲ ಒಂದು ಮಿರಾಕಲ್ ರೂಪದಲ್ಲಿ ಏನಾಗುತ್ತೆ ಅಂದ್ರೆ ಅದು ಪರಿವರ್ತನೆ ಆಗುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ಫಾದರ್ ಪಾಯಿಂಟ್ ಆಫ್ ಇಂದ ಅವ್ನ್ ಟ್ರಾವೆಲ್ ಅವ್ನ್ ಕರೆಕ್ಟ್. ಯಾಕಂದ್ರೆ ಮಗಳಿಗೋಸ್ಕರ ಯಾರೇ ತಂದೆ ಆದ್ರೂ ಅವ್ನಿಗೆ ಕೇರ್ ಮಾಡ್ತಾರೆ. ಮಗಳು ಬಂದ್ಬಿಟ್ಟು ನಾವು ಹೋದ್ರೆ ನನ್ನ ತಂದೆ ಗತಿ ಏನಂತ ಒಂದು ಥಾಟ್ ಇದೆಯಲ್ಲ, ಅದು ಸಹಜ ಅದು. ಅದೇ ತರ ಡಾಕ್ಟರ್ ಆಗಿ ಬಂದ ಹುಡುಗ ಅವನು, ನಾನು I came as a doctor, I did my duty, but ನಾನು ಲವ್ ಅಂತ ಅವನು ಗೊತ್ತಿಲ್ಲ, ವೆದರ್ she loves him ಅವನಿಗೆ ಗೊತ್ತಿಲ್ಲ. ಅವ್ರ ಸೈನ್ ಲ್ಯಾಂಗ್ವೇಜ್ ಬಹಳ ಬ್ಯೂಟಿಫುಲ್ ಆಗಿ ಅದು ಕನ್ವೆ ಮಾಡ್ತಾರೆ. ನಂಗೆ ಅವಾಗಲೇ ಅರ್ಥ ಆಯ್ತು ಅಲ್ಲಿ. I was able to guess. But ಎಂಡಿಂಗ್ಲಿ ಬಂದು ಹೇಳೋದಿದೆಯಲ್ಲ, ಅದು ತುಂಬಾ ಅದ್ಭುತವಾಗಿತ್ತು. ಅಂಡ್ ಆಲ್ the characters, ಆಮೇಲೆ ಐಶ್ವರ್ಯ ಅವ್ರ ಪರ್ಫಾರ್ಮೆನ್ಸ್ ಇರ್ಬೋದು, ಆಮೇಲೆ ನಿರಂಜನ್ ಪರ್ಫಾರ್ಮೆನ್ಸ್ ಅಮೇಸಿಂಗ್ ಆಗಿತ್ತು. Totally it was a treat to watch. Music, ಆಮೇಲೆ the way he has directed the film. ಆಮೇಲೆ ಅರ್ಜುನ್ ಕ್ಯಾಮಿಯೋ ಭಾಳ ಇಷ್ಟ ಆಯ್ತು ನನಗೆ. ಫಸ್ಟ್ ಬಂದಾಗ ಒಂದು ರಫ್ ಲುಕ್ ಯಾವೆಲ್ಲ ಅಷ್ಟೇ, ಒಂದು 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 ಕ್ಯೂಟ್ ಗರ್ಲ್ಗೆ ಒಂದು ರಫ್ ಕ್ಯಾರೆಕ್ಟರ್ ಬಂದಾಗ, ಆ ಕ್ಯಾರೆಕ್ಟರ್ಗೆ ಕೆಟ್ಟವನು ಇವನು ಅಂತ ಬಂದಾಗ ಅವ್ನು ನೋಡೋ ಲುಕ್ಕು, ಆ ಲುಕ್ ಸಾವಿರ ಅರ್ಥ ಇರ್ತಾರೆ. More over real father, real fatherly real father ಬಂದಾಗ ಎಷ್ಟೊಂದು ಬ್ಯೂಟಿಫುಲ್ ಆಗಿರುತ್ತೆ ಅಂದ್ರೆ, I was able to connect with that and ನನಗೆ ಭಾಳ ಕನೆಕ್ಟ್ ಆಯ್ತು ಕತೆ. Well made film Seetha Payana ನಿಜವಾಗ್ಲೇ must watch film for the family people, because ಇದು ಲಾಟ್ ಆಫ್ ಏನಂತೀವಿ ಎಮೋಷನ್ಸ್ ಅಡಗಿದೆ. ರಿಯಲ್ ಫ್ಯಾಮಿಲಿ ಇಷ್ಟಪಡೋರು ಬಂದು ಖಂಡಿತ 100% ನೋಡಿದಾಗ ಆ emotions you really enjoy. And one ಇವ್ರು ಪ್ರಕಾಶ್ ರಾಜ್ ಅವ್ರದ್ದು ಇರ್ಬೋದು, ಅಂಡ್ ಸ್ಮಾಲ್ ಸ್ಮಾಲ್ ಆಮೇಲೆ ಆ ಆರೆಂಜ್ ಮಾಡ್ತಾರಲ್ಲ ಆ ಹುಡುಗಿ ಕ್ಯಾರೆಕ್ಟರ್, ಅಂಡ್ ಹಸು ತಗೊಂಬರ್ತಾನಲ್ಲ ಅವರಪ್ಪ. ನನಗೆ ಮಿರಾಕಲ್ಸ್ ಅಂದ್ರೆ I love miracles. ಯಾಕಂದ್ರೆ ನನ್ನ ಲೈಫಲ್ಲೂ ಅಷ್ಟೇ, ನನ್ನ ಜೀವನದಲ್ಲಿ ನನ್ನ ಪಯಣ ಇದೆಯಲ್ಲ, when I start with my father, mother, my wife, my daughters, my sisters, my brothers, ಅದ್ರಲ್ಲಿ ಒಂಥರ ಬೇರೆ ಪ್ರಯಾಣ. ನನ್ನ ಪಯಣದಲ್ಲಿ ಬಂದ್ಬಿಟ್ಟು lot of things I have seen, ups and downs, hits, flops ಎಲ್ಲ ನೋಡಿದ್ನಿ. ಅಂಡ್ ಫ್ರೆಂಡ್ಸ್, ಅಪ್ಪಾಜಿ ಕಾಡ್ಗೆ ಹೋಗ್ಬೇಕಾದ್ರೆ, when we went to Chennai, Arjun ಮನೆಯಿಂದ ಊಟ ನನ್ನ ಜೊತೆ ಇದ್ದಾಗ ಅರ್ಜುನ್ಗೆ ಎಷ್ಟು ಸೊಲೇಸಾಗಿದ್ರು. ಅದೆಲ್ಲ ಒಂದು ಜರ್ನಿ ನಮ್ಮ ಜೊತೆಲಿ. ಅದು ಇವೆಲ್ಲ ಮಿರಾಕಲ್ ರೂಪದಲ್ಲಿ ಬರ್ತಾರೆ. ನನ್ನ ಲೈಫಲ್ಲಿ ಅಷ್ಟೊಂದು ಬಾಂಡೇಜ್ ಇದೆ. ಸೊ ನನಗೆ ಭಾಳ throughout the film I was able to feel everything. ಆ ಬಾಂಡೇಜ್ ನನಗೆ when I was detected cancer last year, the people ಎಷ್ಟು ಲವ್ ಅಂಡ್ ಅಫೆಕ್ಷನ್ ತೋರಿಸಿದ್ರು. Everybody called up and the wishes. And when I was, I still remember, ನಾನು ಹಾಸ್ಪಿಟಲ್ ಇದ್ದಾಗ ನೀತು ಆಮೇಲೆ ಅರ್ಜುನ್ ವಿಡಿಯೋ ಕಾಲ್ ಮಾಡಿದ್ರು ಆ ದೇವಸ್ಥಾನದಲ್ಲಿ ಪೂಜೆ ಮಾಡ್ಬೇಕಾದ್ರೆ. I was able to take the blessings of that Anjaneya Swami. ಎಲ್ಲೋ ಒಂದ್ ಕಡೆ lot of connectivity is there and really I enjoyed the movie. All the best and Aishwarya.
Seetha Payana ನನಗೆ ಆ ಸಿನಿಮಾ ಒಂದು ರಿಲೇಶನ್ಶಿಪ್ಸ್ ಆಗಿರ್ಬೋದು, ಒಂದು ವ್ಯಾಲ್ಯೂಸ್ ಆಗಿರ್ಬೋದು, ಒಂದು ಅಪ್ಬ್ರಿಂಗಿಂಗ್ ಆಗಿರ್ಬೋದು, ಒಂದು ಇಮೋಷನ್ ಆಗಿರ್ಬೋದು, the finesse between each relationship ಅಂತೂ ಬಹಳ ಅದ್ಭುತವಾಗಿ ಪೋರ್ಟ್ರೇ ಆಗಿದೆ ಅಂತ ಅನ್ಸುತ್ತೆ ನನಗೆ. Wonderful experience. ಈ ಸಿನಿಮಾನ ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ನೋಡಿ ಅದನ್ನ. I think they should encourage. ಬಂದ್ರೆ ಸಾಕು ಥಿಯೇಟ್ರಿಗೆ ಬಂದು, rest of the thing is ನಮ್ಮ ಜರ್ನಿ ಆ ಸಿನಿಮಾ ಜೊತೆ. It goes beautiful. I mean, I truly loved it. Thank you.
ಎಲ್ಲೂ ಬೋರ್ ಆಗ್ತಿರೋ ತರ ಅವ್ರಿಬ್ರ ನಡುವೆ ಇರೋ ಒಂದು ಎಮೋಷನ್ಸ್ ಆಗ್ಲಿ, ಆ ಒಂದು setup and special entries by Arjun and Dhruva ಅವರು. ಅಂಡ್ ಅರ್ಜುನ್ ಸರ್ಜಾ ಅವ್ರ ಡೈರೆಕ್ಷನ್ ಸೂಪರ್ ಆಗಿದೆ.
ಮಾಡಿದಾಗ್ಲೂ, ಇನ್ಫ್ಯಾಕ್ಟ್ ಅವಳು ತೆಲುಗು ಡೆಬ್ಯೂ ಆದಾಗ್ಲಿಂದಾನು we been enjoying her work on screen, and every film ಅವಳು ಬೆಳೀತಾನೆ ಇದ್ದಾಳೆ ಸ್ಕ್ರೀನ್ ಅಲ್ಲಿ. ಅವಳ ಆಕ್ಟಿಂಗ್ ಇರ್ಬೋದು, ಯಾಕಂದ್ರೆ ನಮ್ಗೆಲ್ರಿಗೂ ನಮ್ಮ ಅಕ್ಕ <clears throat> Nivedita Asharani ಒಂದು ಕಂಪ್ಯಾರಿಸನ್ ಇಮಿಡಿಯೇಟ್ ಆಗಿ ಅವಳು ಸುಮಾರು ಶಾಟ್ಸ್ ಅಲ್ಲಿ ನಮ್ಮ ಅಕ್ಕನ ತರಾನೇ ಕಾಣ್ತಾಳೆ. ಈ ಸಿನಿಮಾನಲ್ಲೂ ಅದ್ಭುತವಾಗಿ ಅಭಿನಯಿಸಿದಾಳೆ. And
Very nice message. ತುಂಬಾ ಏನು ಮನಸ್ಸಿಗೆ ಮುಟ್ಟುವಂತ ಒಂದು ಕತೆ. ಅಂಡ್ ಅಫ್ಕೋರ್ಸ್ ಇವರಿಬ್ಬರ ಬಗ್ಗೆ ಏನ್ ಹೇಳಿ, ಒಬ್ಬ ಆಕ್ಟರ್ ಆಗಿ you can never lie to the camera ಅಂತ ಹೇಳ್ತೀವಿ. ಇಬ್ರು ಕಣ್ಣಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, which I appreciate. I think Aishu and Niranjan have done a beautiful job. ಅವ್ರಿಬ್ರು.
ಆಯ್ತು, especially because I didn't have to read the subtitles, <laughs> but ತುಂಬಾ ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಟೈಮ್ ಇನ್ನೂ ಕನೆಕ್ಟ್ ಆಗುತ್ತೆ ಮೂವಿ. ಖಂಡಿತ ನಾನು ಕ್ಲೈಮ್ಯಾಕ್ಸ್ ರಿವೀಲ್ ಮಾಡಲ್ಲ, ಬಟ್ ಅದ್ಭುತವಾಗಿದೆ climax portions. So I think ಯಾರು ಮೂವಿ ನೋಡಿದಾರೆ already, they know what I'm talking about. Definitely they're coming to watch the movie again, I'm sure.
ತರಹದ ಒಂದು ಟ್ಯಾಲೆಂಟ್ ನಮ್ಮ ಇಂಡಸ್ಟ್ರಿಲಿ ಇದೆ. ಅಂಡ್ ಇಷ್ಟು ಅದ್ಭುತವಾಗಿ ನಟನೆ ಮಾಡ್ತಾರೆ ಅಂತ I must say that he is ಒಂಥರ ಒಂದು ಪ್ರಾಮಿಸಿಂಗ್ ಪ್ರತಿಭಾವಂತ ಅಂತ ಹೇಳ್ಬೋದು. ನೀವೆಲ್ಲರೂ ಎದುರು ನೋಡ್ಬೇಕು, because you have a great, great future. I am rooting for you. And of course, Aishwarya, your quiet confidence, your grace, it's just impeccable on screen. And I'm
ಈಗಾಗಲೇ ಬಿಡುಗಡೆಯಾಗಿ ಎಲ್ಲರ ಮನಸ್ಸನ್ನು ಗೆದ್ದಿದೆ ಅಂತ ಹೇಳೋದಕ್ಕೆ ತುಂಬಾ ಹೆಮ್ಮೆ ಆಗ್ತಿದೆ. ಇವತ್ತು ನಮ್ಮ ಶಿವಣ್ಣ ಅವ್ರು ಬಂದಿದ್ರು, ಎಲ್ಲ ಕಲಾವಿದರು ನೀವು ನೋಡಿದ್ರಿ, ಎಲ್ಲರೂ ಬಂದಿದ್ರು. And I am very very happy, ಅವ್ರಿಗೆಲ್ರಿಗೂ ಇಷ್ಟ ಆಗಿದೆ. ಆಮೇಲೆ ಒಳ್ಳೆ ಒಂದು ಚಿತ್ರ ಮಾಡಬೇಕು, ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಮಾಡಬೇಕು ಅನ್ನೋ ಒಂದು ಆನೆಸ್ಟ್ ಪ್ರಯತ್ನ ಇದು ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ನಮ್ಮ ಹೀರೋ ಹೀರೋಯಿನ್ ಇಬ್ಬರನ್ನು ತುಂಬಾ ಇಷ್ಟಪಟ್ಟಿದ್ದಾರೆ, ಅವರ ಪರ್ಫಾರ್ಮೆನ್ಸಸ್ ಇಷ್ಟಪಟ್ಟಿದ್ದಾರೆ. ಆಮೇಲೆ the way of telling, ಕತೆ ಹೇಳಿರೋದನ್ನು ಇಷ್ಟಪಡ್ತಿದ್ದಾರೆ, ಮ್ಯೂಸಿಕ್ ಇಷ್ಟಪಡ್ತಿದ್ದಾರೆ, ಫೈಟ್ಸ್ ಇಷ್ಟಪಡ್ತಿದ್ದಾರೆ, ನಮ್ಮ ಧ್ರುವನ ಕ್ಯಾಮಿಯೋ ಇಷ್ಟಪಡ್ತಿದ್ದಾರೆ. ಸೊ ತುಂಬಾ ಖುಷಿ ಆಗ್ತಿದೆ. ಸಿನಿಮಾ ಒಂದು ನಾವು ಸ್ಟಾರ್ಟ್ ಮಾಡಕ್ ಮುಂಚೆ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ, ಇದಿರುತ್ತೆ ಅದಿರುತ್ತೆ ಅದಿರುತ್ತೆ ಅಂತ. ಇವತ್ತು ಏನೇನು ಇದೆಯೋ ಅದನ್ನೆಲ್ಲ ಜನ ನೋಡಿದ್ದಾರೆ, ನೋಡ್ಬಿಟ್ಟು ಅದನ್ನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಎಲ್ಲರೂ ಅಪ್ರಿಷಿಯೇಟ್ ಮಾಡುವಾಗ, ತುಂಬಾ ಹೃದಯದಿಂದ ಮಾಡುವಾಗ ತುಂಬಾ ಸಂತೋಷ ಆಗ್ತಾ ಇದೆ.
Seetha payana ಎಲ್ಲಾ ಕಡೆ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಓಪನಿಂಗ್ ತಗೋತು. ಹೈದರಾಬಾದ್ ಆಗಿರ್ಲಿ, ತೆಲುಗು ವರ್ಷನ್ ಆಗಿರ್ಲಿ, ಕನ್ನಡದಲ್ಲಂತೂ ನಮ್ಗೆ we never expected. So ಆ ತರದೊಂದು ರೆಸ್ಪಾನ್ಸ್ ಸಿಕ್ತು ನಮ್ಗೆ. ಸೊ ಅದಕ್ಕೆ ಶಿವಣ್ಣ ಅವರು ಅವರೇ ಸಿನಿಮಾ ನೋಡ್ಬೇಕು ಅಂತ ಹೇಳಿ ಇವತ್ತು ಬಂದರು. ಅವ್ರು ಶಿವಣ್ಣ ಅವ್ರ ಆಶೀರ್ವಾದ ಸಿಕ್ತು. ಸೊ thank you Shivanna ಅವ್ರಿಗೆ, ಮತ್ತೆ ಎಲ್ಲ ಎಲ್ಲ ನಮ್ಮ ಸೆಲೆಬ್ರಿಟೀಸ್ಗೆ ಇವತ್ತು ಬಂದು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಚಿಕ್ಕಮ್ಮ ಆಗಿರ್ಲಿ, ಮಾಲಾಶ್ರೀ ಮೇಡಮ್ ಅವರಾಗಿರ್ಲಿ, ತುಂಬಾ ಜನ ತುಂಬಾ ಜನ ಬಂದು ಇವತ್ತು ಅವ್ರ ಬ್ಲೆಸ್ಸಿಂಗ್ಸ್ ಕೊಟ್ಟು ಹೋದ್ರು.
ಹಂಬಲ್. ಅಂಡ್ ಇವತ್ತು ಬಂದು ಶಿವಣ್ಣ ಅವ್ರು ಬಂದಿದ್ರು, that is so special. ಅವ್ರ 40th year ಜರ್ನಿಲಿ ನಮ್ ಜರ್ನಿಯಲ್ಲೂ ಭಾಗಿಯಾಗಿದ್ರು. So I am extremely blessed. Thank you so much sir ಬಂದಿದ್ದಕ್ಕೆ. ಅಂಡ್ ಮಾಲಾಶ್ರೀ ಮ್ಯಾಮ್, ಅನು, ರಘು ಎಲ್ಲರೂ ಬಂದು they blessed our project. And ಯಾರ್ಯಾರು ನೋಡಿದಿರೋ film, thank you so much. ನಿಮ್ DMs, ನಿಮ್ ಮೆಸೇಜಸ್, ನಿಮ್ ಲಾಂಗ್ ಲಾಂಗ್ ಆ ಸ್ಟೋರೀಸ್ ಹಾಕೋದು ಎಲ್ಲ ನೋಡ್ತಿದ್ದೀನಿ. ಸೊ ಯಾರ್ಯಾರು ಫಿಲಮ್ ನೋಡಿಲ್ವೋ ದಯವಿಟ್ಟು ಫಿಲಮ್ನ ಹೋಗಿ ನೋಡಿ. ಎಲ್ರು ಹೇಳೋದು ಒಂದೇ, ಯಾವ ಪಾಯಿಂಟ್ ಬಗ್ಗೆ ಈ ಫಿಲಮ್ ಇದೆ ಅಂತ ಹೇಳಕ್ಕಾಗಲ್ಲ. ಫಾದರ್ ಡಾಟರ್ ಬಗ್ಗೆ ಇದೆ, ಕೃತಜ್ಞತೆ ಬಗ್ಗೆ ಇದೆ, so many different variations. So ಖಂಡಿತವಾಗ್ಲೂ ನೀವು ಡಿಸಪಾಯಿಂಟ್ ಆಗಲ್ಲ. ಫ್ಯಾಮಿಲಿ ಜೊತೆ ಹೋಗಿ ಫಿಲಮ್ನ ನೋಡಿ.
ಶೋಸ್ ಆಡ್ ಆಗ್ತಾ ಇದೆ.
ಅಂಡ್ ಶೋಸ್ ಆಡ್ ಆಗ್ತಿದೆ. ಮೋಸ್ಟ್ ಇಂಪಾರ್ಟೆಂಟ್ಲಿ I think ಎಷ್ಟು ಒಳ್ಳೆ ರೆಸ್ಪಾನ್ಸ್ ಬಂದಿರೋದ್ರಿಂದ ಹೈದರಾಬಾದ್ನಲ್ಲಿ ಆಗಿರ್ಲಿ, ಬ್ಯಾಂಗ್ಳೂರಲ್ಲಿ ಆಗಿರ್ಲಿ, shows added, we getting more shows. So keep fingers crossed. Thank you.